ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅದು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ಮಂಡೇ ಈವ್ನಿಂಗ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮವರು ಮಾಸ ತಂದಿದ್ದರು. ಸೊ ಜ್ಯೂಸ್ ಕುಡಿಯೋಣ ಅನ್ನಿಸ್ತು, ಅದಕ್ಕೆ ಜ್ಯೂಸ್ ಕುಡಿತಾ ಇದ್ದೀನಿ. ಇವತ್ತು ಅಷ್ಟೊಂದು ಕೋಲ್ಡ್ ಬೇರೆ ಇಲ್ಲ. ಸೊ ಇನ್ನು ಹಂಗೆ ಇಟ್ಟರೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಜ್ಯೂಸ್ ಕುಡಿತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಜ್ಯೂಸ್ ಅಂತ ಹೇಳ್ಬೋದು. ಆ್ಯಂಡ್ ಕಿಚನ್ ಮೇಕ್ ಓವರ್ ಮಾಡಿದ್ಮೇಲೆ ನನಗೆ ವೀಡಿಯೋಸ್ ಮಾಡಬೇಕಂತ ತುಂಬಾ ಇಷ್ಟ ಆಗ್ತಾಯಿದೆ. ಇನ್ನಷ್ಟು ವೀಡಿಯೋಸ್ ಮಾಡೋಣ ಅಂತ ನನಗೂ ತುಂಬಾ ಅನ್ನಿಸ್ತಾ ಇದೆ. ಸರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ವೀಡಿಯೋಸು. ಇನ್ಮೇಲೆ ಜಾಸ್ತಿ ವೀಡಿಯೋಸ್ ಬರುತ್ತೆ. ಸೊ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ, ದಿನಕ್ಕೆ ಮೂರು ವೀಡಿಯೋಸ್ ಹಾಕ್ತೀನಿ ಅಂತ ಹೇಳಿದ್ರಿ. ಒಂದು ದಿನಕ್ಕೂ ಒಂದು ವೀಡಿಯೋ ಹಾಕ್ತಾಯಿಲ್ಲ ನೀವು ಅಂತ ಹೇಳಿದ್ರಿ. ಈ ಥರ ಆದರೆ ಚಾನಲ್ ಗ್ರೋತ್ ಆಗೋದು ಹೇಗೆ ಅಂತ ಕ್ವಶನ್ ಕೇಳಿದ್ರಿ ಕಮೆಂಟಲ್ಲಿ ಒಬ್ಬರು. ಸೊ ಇನ್ಮೇಲೆ ಹಂಗೆ ಆಗಲ್ಲ, ಖಂಡಿತ ದಿನಕ್ಕೆ ಮೂರಾಗಿಲ್ಲ ಅಂದರೂ ಕೂಡ ಡೈಲಿ ಟೂ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಪಾಪುಗೆ ಕಿತ್ಲನ್ನು ಬಿಡಿಸ್ಕೊಡೋಣ ಅಂತ ಅಂದ್ಬಿಟ್ಟು ಕಿತ್ಲನ್ನು ಬಿಡಿಸಿದ್ದೀನಿ. ಪಾಪು ಕೂಡ ತಿಂತಾಳೆ ಕಿತ್ಲೆಹಣ್ಣು, ಜಾಸ್ತಿ ಕೊಡೋಲ್ಲ, ಯಾಕಂದರೆ ಕೋಲ್ಡ್ ಸೀಸನ್ ಅಲ್ವಾ. ಸೊ ಮನೇಲಿ ಎಲ್ಲರೂ ತೊಗೊಂಡ್ವಿ. ಇನ್ನು ಮಿಕ್ಕಿದ್ದು ಕಿತ್ಲೆಹಣ್ಣನ್ನ ನಾನು ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ, ಮತ್ತೆ ಬೇಕಾದರೆ ತೊಗೊಳ್ಳೋಣ ಅಂತ. ಈಗ ನಾನು ನೈಟ್ಗೆ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಅಕ್ಕಿ ತೊಗೊತಾ ಇದ್ದೀನಿ. ಸೊ ಇಲ್ಲೇ ನಾವು ಅಕ್ಕಿ ಡಬ್ಬ, ಈ ಡಬ್ಬ ಕಾಣಿಸ್ತದೆಯಲ್ಲ, ಇಲ್ಲೇ ಇದರಲ್ಲೇ ನಾವು ಅಕ್ಕಿನೆಲ್ಲ ಸ್ಟೋರೇಜ್ ಮಾಡ್ತೀವಿ. ಅಕ್ಕಿ, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಕೂಡ ಈ ಥರ ಸ್ಟೀಲ್ ಡಬ್ಬಗಳು ತುಂಬಾ ಇದ್ದಾವೆ, ಅದು ಕೂಡ ಶೇರ್ ಮಾಡ್ಕೊಂಡಿದ್ದೀವಿ ತಗೊಂಡಾಗ. ಸೊ ಅದರಲ್ಲಿ ಜಾಸ್ತಿ ನಾವು ಸ್ಟೋರೇಜ್ ಮಾಡ್ತೀವಿ. ಸೊ ಇವಾಗ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನೈಟ್ ಹೊತ್ತು ಮಧ್ಯಾಹ್ನ ಮಾಡಿರೋಂತಹ ಸಾಂಬಾರಿತ್ತು ಅಂತಂದರೆ ಇನ್ನು ನೈಟ್ ಅನ್ನಕ್ಕೆ ಇಟ್ಬಿಟ್ರೆ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಇಲ್ಲ ಅಂತಂದರೆ ಲೈಟಾಗಿ ಚಿತ್ರಾನ್ನ ಆ ಥರ ಏನಾದರೂ ಮಾಡ್ಕೊಂಬಿಡ್ತೀವಿ. ಇಲ್ಲಾಂದರೆ ಒಂದೊತ್ತು ಸಾಂಬಾರು ಮಾಡ್ಕೊತೀವಿ. ಸೊ ಇವಾಗ ಸಾಂಬಾರಿತ್ತು, ಅದಕ್ಕೆ ನಾನು ಸಾಂಬಾರು ಏನು ಮಾಡ್ಕೊತಾ ಇಲ್ಲ, ಅನ್ನ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಕಿಚನ್ ಹೇಗೆ ಕಾಣ್ತಿದೆ ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಬೇಕು ನೀವೆಲ್ಲ. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಇದು ಸ್ಮೈಲಿಂಗ್ದು ಬೊಂಬೆ, ಅದು ಪಾಪುದು, ಅದನ್ನು ತಗೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ಅವಳು ಯಾವಾಗಾದರೂ ನನ್ನ ಹತ್ರ ಬಂದರೆ ಹಠ ಮಾಡಿದ್ರೆ ಎತ್ಕೊ ಅಂತ ಅವಾಗ ಅದನ್ನು ಕೊಟ್ಟು ಕಳಿಸೋಣ ಅಂತ ಅಲ್ಲೇ ಇಟ್ಟಿದ್ದೀನಿ. ನೋಡೋಕ್ಕೂ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಇರಲಿ ಅಂತ ಇಟ್ಟಿದ್ದೀನಿ. ಹಾಗೆ ಇವಾಗ ಅನ್ನಕ್ಕೂ ಇಟ್ಟಾಯಿತು.
ಸೊ ಅನ್ನಕ್ಕಿಟ್ಟಾದಮೇಲೆ ಇನ್ನು ಫ್ರಿಜ್ಜಲ್ಲಿರೋಂತಹ ಸಾಂಬಾರನ್ನ ಆಮೇಲೆ ಬಿಸಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಅನ್ನ ಆಗಿದೆ, ಒಂಚೂರು ನೀರು ಬಂದುಬಿಟ್ಟಿದೆ. ಸೊ ಅದಕ್ಕೆ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗವಾಗ ಎಲ್ಲನೂ ಹಾಗೆ ಕ್ಲೀನ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಸ್ಟವ್ ತೀರಾ ಗಲೀಜಾಗಲ್ಲ. ಸೊ ನಾನು ಎಲ್ಲೆಲ್ಲಿ ಸೋರಿತೋ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಯಾವಾಗಲೂ ಇದ್ದೇ ಇರುತ್ತೆ, ಹೊಸ ಕುಕ್ಕರ್ ಆದರೂ ಆಗಲಿ ಹಳೆ ಕುಕ್ಕರ್ ಆದರೂ ಆಗಲಿ, ಸ್ವಲ್ಪ ನೀರು ಜಾಸ್ತಿ ಆಗಿದರೆ ಅದು ಬಂದೇ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಈಗ ನಾನು ಪಾಪುಗೆ ಅಂತ ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಅವಳಿಗೆ ಹಾಲು ಕುಡಿಯೋದು ಕಡಿಮೆ, ಅವಳು ನನ್ನ ಹಾಲೇ ಜಾಸ್ತಿ ಕುಡಿತಾಳೆ. ಆದರೂ ಕೂಡ ಇವಾಗ ಇವಾಗ ನಾನು ಸ್ವಲ್ಪ ಪ್ಯಾಕೆಟ್ ಹಾಲನ್ನ ಕುಡ್ಸೋಕ್ಕೆ ನಾನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಮೊದಲು ಹಸು ಹಾಲು ಬರ್ತಾಯಿತ್ತು, ಇವಾಗ ಇಲ್ಲಿ ಸಿಗ್ತಾ ಇಲ್ಲ. ಸೊ ಹಾಲು ಕಾದಾಯಿತು, ಮುಚ್ಚಿಟ್ಟೆ. ನಾನು ಮಧ್ಯಾಹ್ನ ಹಾಗೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಸೊ ಅದು ಇನ್ನೂ ಇದೆ. ಸೊ ರಾತ್ರಿಗೆ ಆಗುತ್ತೆ ಅಂತ ಹಾಗೆ ಎತ್ತಿಕ್ಕೊತಾ ಇದ್ದೀನಿ. ಫ್ರಿಜ್ಜಿಂದ ಇವಾಗೆ ತೆಗೆದೆ, ಯಾಕಂತಂದರೆ ಸ್ವಲ್ಪ ಆರಲಿ, ಇಲ್ಲಾಂದರೆ ಕೂಲಾಗಿರುತ್ತೆ ಅಂತ. ಸೊ ಪಾಪುಗೆ ಸಿರ್ಲ್ಯಾಕ್ ಮಾಡಿಕೊಟ್ಟೆ. ಸೊ ಸಿರ್ಲ್ಯಾಕ್ ಕೊಡ್ತೀನಿ. ಇದಾದಮೇಲೆ ಫ್ರೆಂಡ್ಸ್, ನಾನು ಬ್ಲೌಸ್ ಹೊಲ್ದಿದ್ದೆ. ಸಂಡೇ ಪೂರ್ತಿ ನಾನು ವೀಡಿಯೋ ಏನು ಮಾಡ್ದಿರ ಬ್ಲೌಸ್ ಹೊಲಿಯೋಕ್ಕೆ ಕುತ್ಕೊಂಡೆ. ಸೊ ಬ್ಲೌಸ್ ಹೊಲ್ದಿದ್ದೀನಿ. ಅಷ್ಟೇನು ಬ್ಲೌಸ್ ಥರ ಕಾಣ್ತಾ ಇಲ್ಲ, ಬಟ್ ನಿಜವಾಗ್ಲೂ ನಾನು ತೊಗೊಂಡಿರೋ ಅಳತೆ ಪ್ರಕಾರ ಹೊಲ್ದಿರೋದು ಬ್ಲೌಸು. ನಾನು ಹಾಕ್ಕೊಂಡು ಕೂಡ ನೋಡಿದೆ, ಚೆನ್ನಾಗೇ ಬಂದಿದೆ. ಇನ್ನಷ್ಟು ನಾನು ಚೆನ್ನಾಗಿ ಹೊಲಿಯೋಕ್ಕೆ ಟ್ರೈ ಮಾಡಬೇಕು. ಫಸ್ಟ್ ಟೈಮ್ ಹೊಲ್ದಿರೋದಲ್ವ, ಸೊ ಈ ರೀತಿ ಬಂದಿದೆ. ನಮ್ಮವ್ರು ಹೇಳಿದ್ರು ಎಲ್ಲ ಚೆನ್ನಾಗಿ ಬಂದಿದೆ, ಇನ್ನೂ ಸ್ವಲ್ಪ ಆಲ್ಟರ್ನೇಟ್ ಮಾಡಬೇಕಿತ್ತು ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಟೈಮ್ ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಫ್ರಂಟ್ ತೋರಿಸ್ದೆ, ಇವಾಗ ಬ್ಯಾಕ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಹಿಂದ್ಗಡೆ ಎಲ್ಲ ಇಲ್ಲಿ ಸ್ಟಿಚ್ ಮಾಡಿದ್ರಲ್ಲ, ಅದು ಇನ್ನೂ ಒಂದು ಸ್ವಲ್ಪ ಈ ಕಡೆ ಬಂದಿದ್ದರೆ ಅವಾಗ ಕರೆಕ್ಟಾಗಿರೋದು. ಬಟ್ ಇವಾಗೂ ಕೂಡ ಫಿಟ್ಟಾಗಿದೆ. ನಾನು ಇನ್ನೂ ಇದು ಹಾಕಿಲ್ಲ, ಇನ್ನು ಬ ಬಟನ್ಸು ಮೀನ್ಸ್ ನಾನು ಇನ್ನೂ ಹುಕ್ಸ್ ಹಾಕಬೇಕು ಈ ಬ್ಲೌಸ್ಗೆ. ಸಿಂಪಲ್ಲಾಗಿ ಏನು ಡಿಸೈನ್ ಇಡ್ತೀರ, ಸಿಂಪಲ್ಲಾಗಿ ನಾನು ಬ್ಲೌಸ್ ಹೊಲ್ದಿದ್ದೀನಿ. ಸೊ ಸ್ವಲ್ಪ ಖುಷಿ ಆಯಿತು, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಹೊಲಿಯೋಣ ಅಂತ ಅನ್ನಿಸ್ತು. ಸೊ ಇವಾಗ ನಾನು ನೈಟು ಮಲಗೋಕ್ಕಿಂತ ಮುಂಚೆ, ಸೊ ಮನೇಲಿ ಎಲ್ಲರದ್ದು ಊಟ ಆಯಿತು, ಮಲಗೋಕ್ಕಿಂತ ಮುಂಚೆ ಏನೆಲ್ಲ ತರಕಾರಿ ಇತ್ತು ಅದನ್ನೆಲ್ಲ ಒಂದು ಕಡೆ ಎತ್ತಿಡೋಣ ಅಂತ ಅಂದ್ಬಿಟ್ಟು, ಸೊ ಬೆಂಡೆಕಾಯಿ ಇತ್ತು ಅದನ್ನೆಲ್ಲ ನಾನು ಈ ಫ್ರಿಜ್ಜಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಈ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ. ಸೊ ಎಲ್ಲ ಮಿಕ್ಸೆಡ್ ಆಗಿಬಿಟ್ಟಿದೆ. ಸೊ ಒಂದೊಂದೇ ನೋಡಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಈ ಬಾಳೆಹಣ್ಣು ಪಾಪುಗೆ ತಿನ್ಸೋಣ ಅಂತ ಹಾಗೆ ಹೊರಗಡೆ ಇಕ್ಕಿದ್ದೆ. ಅದು ಒಂದು ಸ್ವಲ್ಪ ಕಾಯಿ ಇದೆ, ಅದು ಹಣ್ಣಾಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಮತ್ತು ಕಿತ್ತಳೆ ಹಣ್ಣು ಕೂಡ ಅಷ್ಟೇ, ಇವಾಗ ಮಲಗೋಕ್ಕಿಂತ ಮುಂಚೆ ಒಳಗಡೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡಬೇಕು. ಹಾಂ, ಸೊ ಇನ್ನಷ್ಟು ಸ್ವಲ್ಪ ಕೆಲಸಗಳಿದ್ದಾವೆ, ಆಮೇಲೆ ಇದನ್ನು ಮುಗಿಸ್ಕೊತೀನಿ ಒಂದೊಂದೇ. ಫ್ರೆಂಡ್ಸ್, ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.